ನಮಸ್ಕಾರ ಎಲ್ರಿಗೂ. ಬಜ್ಜಿ ಬೋಂಡ ಮಾಡಿ ಬೇಸರಾಗಿತ್ತು ಅಂದ್ರೆ ಈ ರೀತಿ ಒಂದು ರೆಸಿಪಿನ ಮಾಡಿಕೊಡ್ರಿ. ಭಾಳ ಈಸಿ ರೆಸಿಪಿ. ಸ್ವೀಟ್ ಕಾರ್ನ್ ಏನಿರುತ್ತಲ್ಲ ಮೆಕ್ಕೆಜೋಳ, ಅದನ್ನು ಒಂದು ಕುದಿ ಕುದಿಸ್ಕೊಂಡು ಇಟ್ಕೋಬೇಕು. ಆಲೂಗಡ್ಡಿನ ಏನಂದ್ರೆ ಅದು ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ರಿ. ನಾನು 2 ಆಲೂಗಡ್ಡೆ ತೊಗೊಂಡಿನಿ. ಕಾರ್ನು ನಿಮಗೆ ಎಷ್ಟು ಬೇಕಾಗ್ತಾವೆ ಅಷ್ಟು. ಅದನ್ನೇನಂದ್ರೆ ಒಂದೆರಡು ಸಲ ಗ್ರೈಂಡ್ ಮಾಡ್ಕೋಬೇಕು ಅಷ್ಟೇ, ಫುಲ್ ನುಣ್ಣಗೆ ಮಾಡಬಾರ್ದು. ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾರ್ನ್ಫ್ಲೋರು, ಒಂದು ಚಿಕ್ಕದಾಗಿರೋ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಆಚ್ ಖಾರದ ಪುಡಿ, ಜೀರಿಗೆ ಇಷ್ಟು ಹಾಕೋಬೇಕಾಗತ್ತೆ ಈ ರೆಸಿಪಿಗಷ್ಟೇ. ಇನ್ನೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಆದ್ರೆ ಭಾಳ ರುಚಿಯಾಗಿರ್ತೈತಿ ಅದು. ಮತ್ತು ಫಟಾಫಟ್ ಅಂತೂ ಮಾಡ್ಕೋಬೋದು. ಬಜ್ಜಿ ಬೋಂಡಕ್ಕಿಂತನೂ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಟೇಸ್ಟನ್ನು ಇದು ಏನಂದ್ರೆ ಕೊಡ್ತೈತಿ. ಈಗಿದು ಕಾರ್ನ್ಫ್ಲೋರ್ ಏನಂದ್ರೆ ಕೋಟಿಂಗೋಸ್ಕರ, ಅಂದ್ರೆ ಅದು ಆಲೂಗಡ್ಡೆ ಮತ್ತು ಸ್ವೀಟ್ ಕಾರ್ನ ಹಿಡಿಯೋಕ್ಕೋಸ್ಕರ ಏನಂದ್ರೆ ಅದನ್ನು ನಾವು ಕಾರ್ನ್ಫ್ಲೋರ್ ಹಾಕೊಳ್ಳೋದಷ್ಟೇ. ಅದನ್ನು ನೀಟಾಗಿ ಉಪ್ಪು, ಸ್ವಲ್ಪ ಉಪ್ಪು ಜಾಸ್ತಿನ ಹಾಕೊಡ್ರಿ, ಯಾಕಂದ್ರೆ ಆಲೂಗಡ್ಡಿನ ಏನಾಗುತ್ತೆ ಉಪ್ಪಿನಂಶ ಹೀರ್ಕೊಂಡ್ಬಿಡ್ತೈತಿ, ಸ್ವಲ್ಪ ಉಪ್ಪು ಕಡಿಮೆ ಅನ್ನಂಗೆ ಅನ್ಸುತ್ತೆ. ಅದಕ್ಕೆ ನೀವು ಮಾಮೂಲಿ ಹಾಕೊಳ್ಳೋಕ್ಕಿಂತ ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕೊಡ್ರಿ. ಯಾವುದೇ ಆಲೂಗಡ್ಡೆ ಐಟಮ್ಸ್ ಮಾಡಿದ್ರು ಸ್ವಲ್ಪ ಉಪ್ಪನ್ನ ಜಾಸ್ತಿ ಮಾಡಬೇಕು. ಮ್ಯಾಲೆ ಸುಮ್ಮನೆ ಬಾಯಿಗೆ ಸಿಕ್ಕಾಕೋಗ್ಲಿ ಒಂದೊಂದೊಂದೊಂದಂತ ಇನ್ನು ಸ್ವಲ್ಪ ಸ್ವೀಟ್ ಕಾರ್ನ್ ಏನೈತಿ ಮ್ಯಾಲೆ ಹಾಕಿದೆ ನಾನು. ಇದನ್ನೇನು ಎಣ್ಣೆ ಒಳಗೆ ಫ್ರೈ ಮಾಡುವಂಗೇನಿಲ್ಲ, ಸುಮ್ಮನೆ ಎಣ್ಣೆ ಹಾಕಿ ಡೀಪ್ ಫ್ರೈ ಇದು ಫ್ರೈ ಮಾಡ್ಬೇಕಷ್ಟೇ. ಯಾಕಂದ್ರೆ ಎಲ್ಲ ಬೇಯಿಸ್ಕೊಂಡೇ ಬಿಟ್ಟಿರ್ತೀವಿ. ಸ್ವೀಟ್ ಕಾರ್ನು ಒಂದು ಕುದಿ ಕುದಿಸ್ಕೊಂಡಿರ್ತೀವಿ, ಆಲೂಗಡ್ಡೆ ಅಂತೂ ನುಣ್ಣಗೆ ಮೆತ್ತಗಾಗೋ ಥರನೇ ಕುದಿಸಿರ್ತೀವಲ್ಲ, ಹಾಗಾಗಿ ಸುಮ್ಮನೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದೊಂದೇ ಒಂದೊಂದೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಭಾಳ ರುಚಿಯಾಗಿರ್ತೈತಿ, ಮಕ್ಕಳಿಗಂತೂ ಇಷ್ಟ ಅನ್ನಂಗೆ ಅನ್ಸುತ್ತೆ. ಸ್ವಲ್ಪ ಬಿಸಿ ಬಿಸಿ ಇರ್ಬೇಕಂದಾಗ ಸಾಸ್ ಜೊತೆ ತಿನ್ನೋಕೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಇನ್ನೊಂದು ಈ ಮಳೆ ಬರೋ ಟೈಮಿಗೆ ಈ ರೆಸಿಪಿನ ಮಾಡಿಕೊಂಡು ತಿನ್ನಿರಿ. ಸ್ವೀಟ್ ಕಾರ್ನ್ ಹಾಗೆ ಕುದಿಸ್ಕೊಂಡು ತಿನ್ನೋಕ್ಕಿಂತನೂ ಈ ರೀತಿನ ಮಾಡಿಕೊಂಡು ಇಷ್ಟು ಚಿಕ್ಕ ಚಿಕ್ಕ ವಡೆ ಟೈಪು ತಟ್ಕೊಂಡು ತಟ್ಕೊಂಡು ಹಾಕೋರಿ. ಅಂದರೆ ಅಷ್ಟೇನು ಲೇಟ್ ಅಂತೇನು ಆಗಂಗಿಲ್ಲ, ಫಟಾಫಟಾಗಿನೇ ಮಾಡ್ಬೋದು. ಇನ್ನು ಇಷ್ಟಿಷ್ಟೇ ಎಣ್ಣೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಡ್ರಿ. ಜಾಸ್ತಿ ಎಣ್ಣೆ ಹಾಕೊಂಡೇನು ಕರಿಯುವಂಥ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಆಲೂಗಡ್ಡೆನೂ ಕುದಿಸಿರ್ತೇವೆ, ಕಾರ್ನು ಕುದಿಸಿರ್ತೇವಲ್ಲ, ಹಾಗಾಗಿ ಇಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಜೋರ್ಸೆ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಡ್ರಿ, ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೊಡ್ರಿ. ಯಾಕಂದ್ರೆ ಜಾಸ್ತಿ ಇಟ್ಟರೆ ಎಣ್ಣೆ ಜಾಸ್ತಿ ಹಾಕಿರಲ್ಲ, ಹಾಗಾಗಿ ಏನಾಗುತ್ತೆ ಅದು ಬೇಗ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಣ್ಣಗೆ ಉರಿ ಇಟ್ಕೊಂಡು ಪಾತ್ರೆನ ಸ್ವಲ್ಪ ತಳ ದಪ್ಪ ಇರೋ ಪಾತ್ರೆನೇ ತೊಗೊಳ್ರಿ, ಅಂದ್ರೆ ಬೇಗ ಆರಂಗಿಲ್ಲ. ಹಾಗಾಗಿ ರುಚಿನೂ ಹೆಚ್ಚುತ್ತಂತ ಹೇಳ್ಬೋದು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಅಲ್ಲ, ಮತ್ತು ಏನು ಬಜ್ಜಿ ಬೋಂಡಕ್ಕಿಂತನೂ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಕೊಡುವಂಥ ಮಳೆ ಬರೋ ಟೈಮಿಗೆ ಮಾಡುವಂಥ ಸ್ನ್ಯಾಕ್ಸು. ಬಿಸಿ ಬಿಸಿ ಇರ್ಬೇಕಂದಾಗನೇ ತಿನ್ಕೊಳ್ರಿ, ಭಾಳ ಚಂದ ಇರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಮತ್ತು ಇನ್ನೊಂದು ಕಾರ್ನು ಆರೋಗ್ಯಕ್ಕೆ ಒಳ್ಳೇದು. ಕಾರ್ನ್ ಯಾವ ಮಕ್ಕಳು ತಿನ್ನಲ್ಲ ಅವ್ರು ಈ ರೀತಿನ ಆ ಮಕ್ಕಳಿಗೆ ಮಾಡಿಕೊಟ್ರೆ ಒಳ್ಳೆಯದು. ಇನ್ನೊಂದು ಹಾಗೇನು ತಿನ್ಬೋದು, ಸಾಸ್ ಜೊತೆ ತಿಂದ್ರಂತೂ ಇನ್ನೂ ಚೆನ್ನಾಗಿರ್ತೈತಿ. ಎಷ್ಟು ನೀಟಾಗಿ ಕಲರು ಗೋಲ್ಡನ್ ಫ್ರೈ ಬರುತ್ತೆ ನೋಡ್ರಿ. ಆ ರೀತಿನ ಸಣ್ಣಗೆ ಉರಿಟ್ಟು ಬೇಯಿಸಿದ್ರೆ ಅಂದ್ರೆ ಒಳಗಡೆನೂ ನೀಟಾಗಿ ಬೇಯ್ತೈತಿ ಅಂತ ಹೇಳ್ಬೋದು. ಅದಕ್ಕೆ ಏನಂದ್ರೆ ನೀಟಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಜಾಸ್ತಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮತ್ತೆ ಒಂದು ಕಡೆ ಸೀದೋದು ಒಂದು ಕಡೆ ಬೇಯ್ದಂಗೆ ಆಗುತ್ತೆ ನೋಡ್ರಿ. ಎಷ್ಟು ಕಲರು ಅಷ್ಟೇ ಚೆನ್ನಾಗೈತಿ, ನೋಡೋಕ್ಕೂ ಅಷ್ಟೇ ಚಂದ ಐತಿ, ರುಚಿನೂ ಅಷ್ಟೇ ಟೇಸ್ಟ್ ಆಗೈತಿ. ಯಾರೆಲ್ಲ ಮಳೆ ಬರೋ ಟೈಮಿಗೆ ಇದನ್ನು ಮಾಡಿಕೊಂಡು ತಿನ್ಕೊಡ್ರಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಮಳೆ ಬರೋ ಟೈಮಿಗೆ ಟೀ ಜೊತೆ ಈ ಸ್ನ್ಯಾಕ್ಸ ಮಾಡಿಕೊಂಡು ತಿನ್ನಿರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಅನ್ಸಂಗಿಲ್ಲ, ಜಾಸ್ತಿ ಟೈಮು ಅನ್ಸಂಗಿಲ್ಲ. ಮಕ್ಕಳು ಸ್ಕೂಲಿಂದ ಬರೋ ಟೈಮಿಗೆ ಆರಾಮ್ಸೆ ಮಾಡಿ ಕೊಡ್ಬೋದು. Thank you, ಧನ್ಯವಾದಗಳು.